Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಯಡಿಯೂರಪ್ಪರ ಬಗ್ಗೆ ಈ ಜಿಲ್ಲೆಯ ಮಂತ್ರಿಗಳು ಮಾತಾಡ್ತಾರೆ. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಬೇಕಾದ್ರೆ ಆಲೋಚನೆಯನ್ನು ಮಾಡಬೇಕಾಗಿದೆ. ಯಾಕಂದ್ರೆ ಅವರ ಹೋರಾಟದ ದಿನಗಳನ್ನು ನೆನಪು ಮಾಡಿಕೊಳ್ಬೇಕು ನಾವು. ಯಡಿಯೂರಪ್ಪನವ್ರು ಜೈಲಿಗೆ ಹೋಗಿಲ್ವಾ ಅಂತೇಳಿ ಪ್ರಶ್ನೆ ಕೇಳುವಂತ ಕೆಲಸವನ್ನ ಶಿಕ್ಷಣ ಸಚಿವರು ಮಾಡ್ತಾರೆ. ಯಡಿಯೂರಪ್ಪ ಜೈಲಿಗೆ ಹೋಗಿದ್ರು ಯಾವತ್ತು? ಯಾರು ಕೂಲಿ ಕಾರ್ಮಿಕರಿದ್ದಾರೆ, ಯಾರು ಜೀವಮಾನ ಇಡೀ ಮನೆಗಳಲ್ಲಿ ಕೆಲಸವನ್ನ ಮಾಡಿ ಉಳ್ಳವರ ಕೈನಲ್ಲೇ ಕೆಲಸವನ್ನ ಮಾಡ್ತಾ ಇದ್ರು, ಅಂತವರ ಬಿಡುಗಡೆಗೋಸ್ಕರ ಹೋರಾಟ ಮಾಡಿ ಜೈಲಿಗೆ ಹೋದಂತವ್ರು ಯಡಿಯೂರಪ್ಪನವರು, ಅವ್ರ ಪರವಾಗಿ ಹೋರಾಟ ಮಾಡಿದಂಥವ್ರು. ಯಾವ ರೈತನಿಗೆ ಅನ್ಯಾಯ ಆಗ್ತಾ ಇದೆ, ಆ ರೈತನಿಗೆ ನ್ಯಾಯ ಕೊಡಬೇಕು ಅಂತೇಳಿ ಹೋರಾಟಗಳನ್ನು ಮಾಡಿ ಜೈಲಿಗೆ ಹೋದಂತವ್ರು ಯಡಿಯೂರಪ್ಪನವರು. ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ, ಅದ್ರ ಬಗ್ಗೆ ವಾರಗಟ್ಟಲೆ ಹೋರಾಟಗಳನ್ನು ಮಾಡಿ ಜೈಲಿಗೆ ಹೋದಂತವ್ರೆ ಸನ್ಮಾನ್ಯ ಯಡಿಯೂರಪ್ಪನವರು. ಹೇಳಿ ಐವತ್ತು ವರ್ಷ ಆಯ್ತು ಈ ದೇಶಕ್ಕೆ. ಐವತ್ತು ವರ್ಷದ ಹಿಂದೆ ಪ್ರಜಾಪ್ರಭುತ್ವ ಕಗ್ಗೊಲೆ ಆದಂತ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದ ಉಳಿಗೋಸ್ಕರ ಹೋರಾಟ ಮಾಡಿ ಜೈಲಿಗೆ ಹೋದಂತವ್ರು ಯಡಿಯೂರಪ್ಪನವರು. ಶಿಕ್ಷಣ ಸಚಿವರು ಇದನ್ನು ಅರ್ಥ ಮಾಡ್ಕೋಬೇಕು. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದಂತ ಕಾಂಗ್ರೆಸ್ಸಿನ ಮಂತ್ರಿಗಳಾಗಿ ಇವತ್ತು ತಾವು ಓಡಾಟ ಮಾಡ್ತಾ ಇದ್ದೀರಿ. ಇಡೀ ದೇಶಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ದುರುಪಯೋಗ ಮಾಡಿಕೊಂಡು ಅದಕ್ಕೆ ಕಳಂಕ ತಂದು ಕರಾಳ ದಿನವನ್ನು ತಂದಂಥದ್ದು ಇಂದಿರಾ ಗಾಂಧಿಯವರು. ಅವರ ವಿರುದ್ಧ ಹೋರಾಟ ಮಾಡಿದ್ದು ಪ್ರಜಾಪ್ರಭುತ್ವ ಉಳಿದಿದೆ, ಆ ಕಾರಣಕ್ಕೋಸ್ಕರ ನೀವು ಮಂತ್ರಿ ಆಗಿದ್ದೀರ ಅನ್ನೋದನ್ನು ಮರಿಕೂಡ್ದು ಶಿಕ್ಷಣ ಸಚಿವರು ಯಡಿಯೂರಪ್ಪನವರು. ಯಾವ ಕಾರಣಕ್ಕೋಸ್ಕರ? ಇದೇ ನಿಮ್ಮ ಕಾಂಗ್ರೆಸ್ ಪಕ್ಷದ ಪ್ರಮುಖರವರಿಗೆ ಹೊಡೆದಿದ್ರು. ಯಾವ ಕಾರಣಕ್ಕೋಸ್ಕರ? ಬಡವರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಯಡಿಯೂರಪ್ಪನವರು, ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಯಡಿಯೂರಪ್ಪನವರು. ಭಾರತೀಯ ಜನತಾ ಪಾರ್ಟಿಯನ್ನು ಬೆಳಿಬೇಕು ಬಿಟ್ರೆ ನಾವು ಅಧಿಕಾರಕ್ಕೆ ಬರೋಕ್ಕಾಗೋದಿಲ್ಲ ಅಂತೇಳಿ ಅವತ್ತೇ ಅವರನ್ನು ಮುಗಿಸುವಂತ ಹುನ್ನಾರ ಅವತ್ತು ನಡೆದಿತ್ತು. ರಾಷ್ಟ್ರೀಯ ನಾಯಕರು ಭಾವನಾ ದೇಶಪಾಂಡೆ ಅವರು ಅವರನ್ನು ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ರು, ಧೈರ್ಯವನ್ನು ಹೇಳಿ ಹೋದ್ರು. ದೇಶಕ್ಕೆ ಅಪಮಾನವಾಗುವಂತ ಸಂದರ್ಭದಲ್ಲಿ, ರಾಷ್ಟ್ರಧ್ವಜಕ್ಕೆ ಅಪಮಾನ ಆಗುವಂತ ಸಂದರ್ಭದಲ್ಲಿ ಕಾಶ್ಮೀರದ ಹೋರಾಟದಲ್ಲಿ ಪಾಲ್ಗೊಂಡ್ರು. ಹೋರಾಟಕ್ಕೆ ಹೋಗಬೇಕಾದ್ರೆ ಬಂಧನ ಮಾಡುವಂತ ಸಂದರ್ಭ ಅನೇಕ ಬಾರಿ ಜೈಲಿಗೆ ಹೋಗಿದ್ರು. ಈ ದೇಶದಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತೇಳಿ ಹೋರಾಟ ಮಾಡಿದಂತ ಪರಿಣಾಮ ಅವರಿಗೆ ಬಂಧನದಲ್ಲಿ ಇಡ ಇಡುವಂತ ಪ್ರಯತ್ನ ಮಾಡಿತ್ತು.
ಹುಬ್ಬಳ್ಳಿಯ ಕಿತ್ತೂರಾಣಿ ಚೆನ್ನಮ್ಮ ಮೈದಾನದಲ್ಲಿ ರಾಷ್ಟ್ರಧ್ವಜವನ್ನು ಹಾರಾಡಿಸಲಿಕ್ಕೆ ಹೋಗುವಂತ ಸಂದರ್ಭದಲ್ಲಿ ಬಂಧನಕ್ಕೊಳಪಡಿಸಿದ್ರು, ಜೈಲಲ್ಲಿಡುವಂತ ಪ್ರಯತ್ನವನ್ನು ಮಾಡಿದ್ರು. ಈಗ ಜೈಲಿಗೆ ಹೋಗಿರುವಂತದ್ದು ಯಡಿಯೂರಪ್ಪನವರು. ಯಡಿಯೂರಪ್ಪನವರನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ಅವರ ಮೇಲೆ ದೂರನ್ನು ದಾಖಲು ಮಾಡಿದಂಥದ್ದು. ಇವತ್ತು ನ್ಯಾಯಾಲಯ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟ ಮೇಲೂ ಕೂಡ ನೀವು ಜೈಲಲ್ಲಿ ಇರ್ಲಿಲ್ವಾ ಯಡಿಯೂರಪ್ಪನವರಂತ ಕೇಳುವಂತ ಒಂದು ದುಸ್ಸಾಹಸ ಮಾಡ್ತೀರಾ ನೀವು. ತೇಜೋವಧೆಗೆ ಒಂದು ಮಿತಿ ಇದೆ, ತೇಜೋವಧೆಗೆ ಒಂದು ಮಿತಿ ಇದೆ. ಶಿಕ್ಷಣ ಸಚಿವರಾಗಿ ಸತ್ಯ ಹೇಳಬೇಕು. ಮಕ್ಕಳು ನಿಮ್ಮನ್ನ ಫಾಲೋ ಮಾಡ್ತಿದ್ದಾರೆ, ಮಕ್ಕಳು ನಿಮ್ಮನ್ನು ಫಾಲೋ ಮಾಡ್ತಿದ್ದಾರೆ. ಅರ್ಥ ಮಾಡ್ಕೊಂಡು ಕಾರ್ಯವನ್ನು ಮಾಡಿ. ನಿಮ್ಮ ಪಕ್ಷದ ನಾಯಕರು ಕಾಗೋಡು ತಿಮ್ಮಪ್ಪನವರು ಸಾರ್ವಜನಿಕವಾಗಿ ಸನ್ಮಾನ ಮಾಡಿರುವಂಥದ್ದನ್ನು ತಾವು ಮರಿಬೇಡಿ, ತಾವು ಮರಿಬೇಡಿ. ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಹೋರಾಟದ ಒಂದು ಅತ್ಯಂತ ಮೈಲಿಗಲ್ಲನ್ನ ಸ್ಥಾಪನೆ ಮಾಡಿರುವಂಥದ್ದು ಭಾರತೀಯ ಜನತಾ ಪಾರ್ಟಿ. ಹೋರಾಟಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕು, ಲೋಕಲ್ ಬಾಡಿ ಚುನಾವಣೆಗಳಾಗಬೇಕು ಅಂತ ಹೇಳಿ ನ್ಯಾಯಬದ್ಧವಾದಂಥ ಹೋರಾಟಕ್ಕೆ ಇಲ್ಲಿಂದ ಪಾದಯಾತ್ರೆ ಬೆಂಗಳೂರು ತನಕ ಮಾಡಿದ ಯಡಿಯೂರಪ್ಪನವರು, ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ. ಇದನ್ನ ನೆನಪು ಮಾಡಿಕೊಳ್ಳಿ, ನಿಮ್ಮ ಜೀವನನೂ ಚೆನ್ನಾಗಾಗತ್ತೆ, ಹೋರಾಟದ ಜೀವನವನ್ನು ರೂಪಿಸ್ಕೊಳ್ಳಿಕ್ಕೆ ನಿಮ್ಗೆ ಸಹಕಾರಿ ಆಗತ್ತೆ. ಶಿಕ್ಷಣ ಸಚಿವರೇ, ಒಳ್ಳೆ ಸಂಗತಿಗಳನ್ನ ಕೈ ಬಿಡಬಾರ್ದು ಯಾವತ್ತು ಹೇಳ್ತಾ ಭಾರತೀಯ ಜನತಾ ಪಾರ್ಟಿ ಈ ಸೂಡೋ ಸೆಕ್ಯುಲರಿಸಮ್ ಅನ್ನ ಮಾಡ್ತಾ ಇರುವಂತಹ ಕಾಂಗ್ರೆಸ್ಸಿನ ನೇತೃತ್ವಕ್ಕೆ, ಮುಸಲ್ಮಾನ ತುಷ್ಟೀಕರಣ ಮಾಡ್ತಾ ಇರುವಂತಹ ಕಾಂಗ್ರೆಸ್ಸಿನ ನೇತೃತ್ವಕ್ಕೆ, ನೇತೃತ್ವದ ಸರ್ಕಾರಕ್ಕೆ ಮುಂದೆ ನಡೆಯುವಂತಹ ವಿಧಾನಸಭಾ ಅಧಿವೇಶನದಲ್ಲಿ ಈ ಹೋರಾಟಗಳನ್ನು ಕೈಗೊಳ್ಳುವಂತ ಕೆಲಸವನ್ನು ನಮ್ಮ ಸಂಘಟನೆ ಮಾಡೇ ಮಾಡುತ್ತೆ. ಒಳಗೆ ಮತ್ತು ಹೊರಗಡೆ ಇದರ ವಿರುದ್ಧ ಬೃಹತ್ ಹೋರಾಟವನ್ನು ಸಂಘಟನೆ ಮಾಡುವಂತ ಕೆಲಸವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ.